ಅವನಿಗೆ ಒಂದೇ ಕನಸು, ಒಲಿಂಪಿಕ್ಸ್ ಮೆಡಲ್ ಬೇಕು ಅಂತ. ಅವನು ಈಗ US open super 300 ಅಲ್ಲಿ, ಆ ವರ್ಲ್ಡ್ ಟೂರ್ ಟೂರ್ನಮೆಂಟ್ ಅಲ್ಲಿ ಇದು ಅವನ್ ಫಸ್ಟ್ ಇಂಟರ್ನ್ಯಾಷನಲ್, ಅಂದ್ರೆ ದೊಡ್ಡ ಮಟ್ಟದ ಮೆಡಲ್ ಆಗಿದೆ. ನಮಸ್ಕಾರ, ನಾನು ಶಾಲ್ಮಲಿ ಶೆಟ್ಟಿ, AYUSH Shetty ತಾಯಿ. ಆಯುಷ್ 8 ವರ್ಷದಿಂದ ಆ ಒಂದು ಬ್ಯಾಡ್ಮಿಂಟನ್ ಕರಿಯರ್ ಸ್ಟಾರ್ಟ್ ಮಾಡಿದ್ದಾನೆ. ಅವನು 8 ವರ್ಷ ಇರುವಾಗಲೇ ಅಪ್ಪನ ಜೊತೆ ಹಿಂದೆ ಬ್ಯಾಡ್ಮಿಂಟನ್ ಆಡ್ತಿರುವಾಗ ಅವನ ಆಸಕ್ತಿ ಹುಟ್ಟಿ, ಅವನು ಅವ್ರ ಜೊತೆನೆ ಆಡಿ, ಅವನು ಒಳ್ಳೆ ಆಡ್ತಾ ಇದ್ದಿದ್ರಿಂದ ಅವನಿಗೆ ಇನ್ನೂ ತರಬೇತಿ ಕೊಡಬೇಕು ಅಂತ ಮೊದಲಿಗೆ ಇಲ್ಲಿ ಜಾನ್ಸ್ ಅಕಾಡೆಮಿಯಲ್ಲಿ ಮತ್ತೆ ಮಂಗಳೂರಿಗೆ ಹೋಗಿ ಬರ್ತಾ ಮಾಡ್ತಾ ಇದ್ರು. ಸಿಕ್ಸ್ ಸ್ಟ್ಯಾಂಡರ್ಡ್ ವರೆಗೆ ಅವನು ಇಲ್ಲೇ ಪ್ರಕೃತಿ ನ್ಯಾಷನಲ್ ಸ್ಕೂಲಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇದ್ದ. ಮತ್ತೆ ಸ್ಟೇಟ್ ರ್ಯಾಂಕಿಂಗ್ ಅಲ್ಲಿ ರ್ಯಾಂಕ್ 1 ಬಂದಾಗ ಮತ್ತೆ ನಾವು ಬೆಂಗಳೂರು ಶಿಫ್ಟ್ ಆದ್ವಿ. ಅಲ್ಲಿ ಶಿಫ್ಟ್ ಆಗುವಾಗ ಮೊದಲು ಹೋಗಿದ್ದು ನಾವು ಮೋಹಿತ್ ಕಾಮತ್ ಅಂತ, ಒಂದು ವರ್ಷ ಅವರಿಂದ ಕೋಚಿಂಗ್ ಪಡೆದು, ಮತ್ತೆ ಅವನು ಕೃಷ್ಣಕುಮಾರ್, I sports Krishnakumar ಹತ್ರ ಒಂದು 4 ವರ್ಷ ಕೋಚಿಂಗ್ ಮಾಡಿದ. ಸ್ಟ್ಯಾಂಡರ್ಡ್ 10 ತನಕ ಅಲ್ಲಿದ್ದು, ಮತ್ತೆ ಅವನು ಹಾಸ್ಟೆಲ್ ಸೇರ್ದ ಪ್ರಕಾಶ್ ಪಡುಕೋಣೆ ಅಕಾಡೆಮಿ. ಮತ್ತೆ ಅಲ್ಲಿಂದ ಈಗ 5 ಇಯರ್ಸ್ ಆಗ್ತಾ ಬಂತು, ಪ್ರಕಾಶ್ ಪಡುಕೋಣೆ ಅಕಾಡೆಮಿಯಲ್ಲಿ ವಿಮಲ್ ಕುಮಾರ್ ಮತ್ತೆ ಸಾಗರ್ ಚೋಪ್ರಾ ಅವರ ಹತ್ರ ತರಬೇತಿ ಪಡಿತಾ ಇದ್ದ. ಅವರು ಆಕ್ಚುಲಿ ಅವನ ಅಪ್ಪ ಆಡೋದನ್ನು ನೋಡಿಯೇ ಅವನು ಒಂದ್ ಸ್ವಲ್ಪ ಇಂಟ್ರೆಸ್ಟ್ ಬೆಳೆಸಿಕೊಂಡಿದ್ದು. ಮತ್ತೆ ಪ್ರೊಫೆಷನಲ್ ಆಗಿ ಸ್ಟಾರ್ಟಿಂಗ್ ಅಲ್ಲಿ ತಗೊಂಡ್ಕೊಳ್ಳಿಲ್ಲ. ಮತ್ತೆ ಆಡ್ತಾ ಆಡ್ತಾ ಸ್ಟೇಟ್ ರ್ಯಾಂಕಿಂಗ್ ವಿನ್ ಆಗ್ತಾ ಬಂದ, ಮತ್ತೆ ನ್ಯಾಷನಲ್ ಹೋದ. ಮತ್ತೆ ಅವನಿಗೆ ಪ್ರೊಫೆಷನ್ ಆಗಿ ತಗೋಬೇಕು ಅಂತ ಹೇಳಿದ್ದಕ್ಕೆ ಅವನ ತಂದೆ ಸಹ ತುಂಬಾ ಸಪೋರ್ಟ್ ಮಾಡಿದ್ರು. ನಾವು ಬೆಂಗಳೂರು ಶಿಫ್ಟ್ ಆಗಿ ಅವ್ರು ಇಲ್ಲೇ ಇದ್ರು ಬಿಸ್ನೆಸ್ ಇರುವ ಕಾರಣ. ನಾನು, ನನ್ನ ಮಗಳು ಮತ್ತೆ ಆಯುಷ್ ಅಲ್ಲಿ ಹೋಗಿ ಅಲ್ಲಿ ಒಂದು 4 ವರ್ಷ ಅಲ್ಲಿ ಸೆಟ್ಲ್ ಆದ್ವಿ ಅವನ ತರಬೇತಿಗೋಸ್ಕರ, ಉನ್ನತ ತರಬೇತಿ ಸಿಗ್ಬೇಕು ಅಂತ. ಅವನು ಈಗ US open super 300 ಅಲ್ಲಿ, ಆ ವರ್ಲ್ಡ್ ಟೂರ್ ಟೂರ್ನಮೆಂಟ್ ಅಲ್ಲಿ ಇದು ಅವನ್ ಫಸ್ಟ್ ಇಂಟರ್ನ್ಯಾಷನಲ್, ಅಂದ್ರೆ ದೊಡ್ಡ ಮಟ್ಟದ ಮೆಡಲ್ ಆಗಿದೆ. ಅದೇ ಇದು ಒಂದು ದೊಡ್ಡ ಸಾಧನೆ. ಆಕ್ಚುಲಿ ಅವನು ಸ್ಟೆಪ್ಪಿಂಗ್ ಈಗ ಸೀನಿಯರ್ ಲೆವೆಲ್ಗೆ. ಇಷ್ಟವರೆಗೆ ಜೂನಿಯರ್ ಅಲ್ಲಿ ಆಡ್ತಾ ಇದ್ದ. ಸೀನಿಯರ್ ಕ್ಯಾಟಗರಿ ಅಂಡರ್ 19 ಮುಗಿದು ಸೀನಿಯರ್ ಕ್ಯಾಟಗರಿ ಬಂದ ತಕ್ಷಣ ಇದು ಒಂದು ಮೇಜರ್ ಒಂದು ಬ್ರೇಕ್ ಥ್ರೂ ತರ. ಅದೇ ತುಂಬಾ ಖುಷಿ ಆಗ್ತಾ ಇದೆ. ಯಾಕೆಂದ್ರೆ ಇದು ತುಂಬಾ ಸಣ್ಣ ವಿಷಯ ಅಲ್ಲ. ಅದೇ ಅದೇ ಯಾಕೆಂದ್ರೆ ತುಂಬಾ ಕಷ್ಟಪಟ್ಟಿದ್ದೀವಿ ನಾವು ಮತ್ತೆ ಅವನು. ಅವನ ಹಾರ್ಡ್ ವರ್ಕ್ ತುಂಬಾ ಇದೆ. ಅವನು ತುಂಬಾ ಡೆಡಿಕೇಟೆಡ್ ಆಗಿ ಮಾಡಿದ್ರಿಂದನೇ ಇಷ್ಟು ಮೇಲೆ ಬರೋದಕ್ಕೆ ಸಾಧ್ಯವಾಯಿತು. ಅವನಿಗೆ ಒಂದೇ ಕನಸು, ಒಲಿಂಪಿಕ್ಸ್ ಮೆಡಲ್ ಬೇಕು ಅಂತ. ಸೊ ಅದೇ ಇಲ್ಲಿರುವಾಗನೇ ಅವನಿಗೆ ಕನ್ಸಿತ್ತು ಒಲಿಂಪಿಕ್ಸ್ ಅಂತ. ಆದ್ರೆ ಇಲ್ಲಿರುವಾಗ ನಾವು ಅದೇ ಅನ್ಕೊಳ್ತಾ ಇದ್ವಿ, ಇಲ್ಲಿಂದ ಅದು ತುಂಬಾ ದೊಡ್ಡ ಮಟ್ಟ, ಹೌದು, ಸೊ ಇಲ್ಲಿಂದ ಸಾಧ್ಯನಾ ಅಂತ. ಆದ್ರೆ ಅವನ ಹಾರ್ಡ್ ವರ್ಕ್ ಮತ್ತೆ ಅವನ ಅಪ್ಪನ ಸಪೋರ್ಟ್ ಇಂದ ಅದೇ ತುಂಬಾ ಚೆನ್ನಾಗಿ ಮಾಡ್ತಾ ಬಂದ. ಜೂನಿಯರ್ ಅಲ್ಲಿನೂ ವರ್ಲ್ಡ್ ಜೂನಿಯರ್ ಅಲ್ಲಿ ಬ್ರಾನ್ಸ್ ಮೆಡಲ್ ಬಂದ. ಅದು ಅವನ್ ಜೂನಿಯರ್ ಅಲ್ಲಿ ಮೇನ್ ಟೈಟಲ್ ಆಗಿತ್ತು. ಜೂನಿಯರ್, ವರ್ಲ್ಡ್ ಜೂನಿಯರ್ ಅಲ್ಲಿ ಬ್ರಾನ್ಸ್ ಮೆಡಲ್. ಸೊ ಅದು ಏಯ್ತ್ ಇಂಡಿಯನ್ ಪ್ಲೇಯರ್ ಆಗಿದ್ದ ಅವನಾಗ ಸಾಧನೆ ಮಾಡೋದು. ಈಗ 2 ಇಯರ್ಸ್ ಅಲ್ಲಿ ಯಾರು ಟೈಟಲ್ ಹೊಡಿಲಿಲ್ಲ ಅದೇ. ಸೊ ಈ ವರ್ಷದ್ದು ಆಯುಷದ್ದು ಫಸ್ಟ್ ಅದೇ, ಆಫ್ಟರ್ 2 ಇಯರ್ಸ್.